Hi friends, welcome to my channel. ನಾನಿವತ್ತು ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್ಕು, ವಕ್ಲೇರಿ ಹೋಬಳಿಯಲ್ಲಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದು ಮೂರು ಎಕರೆ ಹತ್ತು ಗುಂಟೆ ಇರುವಂಥ ಜಮೀನು. ಜೊತೆಗೆ ಕೋಲಾರದಿಂದ ವಕ್ಲೇರಿಗೆ ಮೇನ್ ರೋಡ್, ಅಂದರೆ ವಕ್ಲೇರಿಯಿಂದ ಕೋಲಾರಕ್ಕೆ ಹೋಗುವಂಥ ಮೇನ್ ರೋಡಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡ್ರಿ, ಮೇನ್ ರೋಡ್ಗೆ ಅಟ್ಯಾಚ್ ಆಗಿ ಇರುವಂಥ ಮೂರು ಎಕರೆ ಹತ್ತು ಗುಂಟೆ ಜಮೀನು ಇದು ಮಾರಾಟಕ್ಕಿದೆ. ಇನ್ನು ಈ ಶೆಡ್ಡು ಇದೆಲ್ಲ ಕಾಣಿಸ್ತಿದೆಯಲ್ಲ, ಇದೇ ಜಮೀನಿಗೆ ಸಂಬಂಧಪಟ್ಟಿದ್ದು. ಇನ್ನು ಈ ಜಮೀನು ಏನೆಲ್ಲ ಉಪಯೋಗ ಆಗುತ್ತೆ, ಜೊತೆಗೆ ಈ ಜಮೀನಿನ ಬೆಲೆ ಎಷ್ಟು, ಈ ಜಮೀನು agricultureland ಮಾಡ್ಕೋಬೋದಾ, ಎಲ್ಲವನ್ನು ಕೂಡ ನಾನು ನಿಮಗೆ ಮುಂದೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾನಿವತ್ತು ವಕ್ಲೇರಿಯಿಂದ ಕೇವಲ ಅರ್ಧ ಕಿಲೋಮೀಟರ್ ಆಗುತ್ತೆ ಈ ಜಾಗಕ್ಕೆ, ಕೇವಲ ಐನೂರು ಮೀಟರ್ ಆಗುತ್ತೆ. ನೀವು ಈ ಜಮೀನನ್ನು ಸೈಟಾಗಿ ಕನ್ವರ್ಟ್ ಮಾಡ್ಕೋಬೋದು, ಜೊತೆಗೆ ಇದು agricultureland ಕೂಡ ಮಾಡ್ಕೋಬೋದು. ಪಕ್ಕದಲ್ಲಿ ಈಗಾಗಲೇ ಅಗ್ರಿಕಲ್ಚರ್ ಮಾಡ್ಕೊಂಡಿದ್ದಾರೆ ಇವರು, ಇದು ಶೆಡ್ ಆಗಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ. ಶೆಡ್ಡು, ಕುರಿ ಪ್ರತಿಯೊಂದು ಸಾಕಾಣಿಕೆಯನ್ನ ಈ ಶೆಡ್ಡಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಸದ್ಯ ಇದನ್ನ ಏನೆಲ್ಲ ಉಪಯೋಗ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಮೊದಲು ಹೇಳ್ತೀನಿ. ಮೊದಲಿಗೆ ಇದು ಕಲ್ಯಾಣ ಮಂಟಪ ಮಾಡ್ಕೋಬೋದು, ಜೊತೆಗೆ ಅಪಾರ್ಟ್ಮೆಂಟ್ ಮಾಡ್ಕೋಬೋದು, ಸೈಟಾಗಿ ಕನ್ವರ್ಟ್ ಮಾಡ್ಕೋಬೋದು. ಇನ್ನು ಸ್ಕೂಲು, ಕಾಲೇಜು, ಆಸ್ಪತ್ರೆ ಎಲ್ಲ ಉಪಯೋಗಕ್ಕಾಗಿ ಕೂಡ ಈ ಜಮೀನು ತುಂಬ ಉಪಯೋಗ ಆಗುತ್ತೆ.
ಅದು ಕೂಡ ನಿಮ್ದಲ್ಲ.
ಯಾಕೆಂದ್ರೆ ನಿಮಗೆ ಇದು ಜೊತೆಗೆ ನೀವೇನಾದರೂ agricultureland ಮಾಡ್ಕೊಂತೀರಿ ಅಂದ್ರೆ ಇದು ಪ್ಯೂರ್ ರೆಡ್ ಸಾಯಿಲ್, ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಇಲ್ಲ.
ಎಲ್ಲ ಏನ್ ಹಾಕಿದ್ರಿ ಎಲ್ಲ ನಿಮ್ದೇ.
ನೋಡ್ರಿ, ಪ್ಯೂರ್ ರೆಡ್ ಸಾಯಿಲ್ ಹೆಂಗ್ ಕಾಣ್ತಾ ಇದೆ ಮಣ್ಣು ಅಂತ ನೀವೇ.
ಎಲ್ಲ ಏನ್ ಹಾಕಿದ್ರಿ ಎಲ್ಲ ನಿಮ್ದೆ.
ಪ್ಯೂರ್ ರೆಡ್ ಸಾಯಿಲ್, ಸಣ್ಣ ಕಲ್ಲಿದೆ, ಪಕ್ಕ ಪಕ್ಕದಲ್ಲಿ ಈಗಾಗಲೇ ಮಾಡ್ಕೊಂಡಿದ್ದಾರೆ agricultureland. ಜೊತೆಗೆ ಈ ಜಮೀನಿಗೆ ಮೂರು ಎಕರೆ ಹತ್ತು ಗುಂಟೆ ಜಮೀನಿಗೆ ಫೆನ್ಸಿಂಗ್ ಹಾಕೊಂಡಿದ್ದಾರೆ, ಅಂದ್ರೆ ಕಾಂಪೌಂಡ್ ಹಾಕೊಂಡಿದ್ದಾರೆ. ನೋಡ್ರಿ, ನೀವು ಕಾಣಿಸ್ತಾ ಇದೆ ಜಮೀನು ಅವ್ರದ್ದು ಎಲ್ಲಿಂದ ಎಲ್ಲಿಗೆ ಬರುತ್ತೋ ಎಲ್ಲವೂ ಕೂಡ ಕಾಂಪೌಂಡನ್ನು ಈಗಾಗಲೇ ಹಾಕೊಂಡಿದ್ದಾರೆ. ನೀವು ಯಾವುದೇ ರೀತಿ ಕಾಂಪೌಂಡ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಈ ಜಾಗ ಕಲ್ಯಾಣ ಮಂಟಪ ಅಥವಾ ಅಪಾರ್ಟ್ಮೆಂಟ್ ನೋಡ್ರಿ, ನೀವು agricultureland ಕೂಡ ಮಾಡ್ಕೊಂಡಿದ್ದಾರೆ ಪಕ್ಕದಲ್ಲಿ. ಅಂದ್ರೆ ನೀವು agricultureland ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಟೌನ್ ನಿಯರ್ ಅಲ್ವಾ.
agricultureland ಮಾಡ್ಕೊಳೋದಕ್ಕಿಂತ ಜಾಸ್ತಿ ಅಪಾರ್ಟ್ಮೆಂಟು, ಪೆಟ್ರೋಲ್ ಬ್ಯಾಂಕು ಪ್ರತಿಯೊಂದು ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಲೊಕೇಶನ್ ಕೂಡ. ಯಾಕೆಂದರೆ ಇದು ಈ ಜಮೀನು ಬಂದ್ಬಿಟ್ಟು ವಕ್ಲೇರಿಯಿಂದ ನೇರವಾಗಿ ಕೋಲಾರಕ್ಕೆ ಹೋಗುವಂಥ ದಾರಿ, ಮೇನ್ ರೋಡ್ ಇದು. ನೀವು ಜ್ಞಾಪಕ ಇಟ್ಕೊಳ್ಳಿ. ಇದು ಇನ್ನು ಇಲ್ಲಿಂದ ವಕ್ಲೇರಿಗೆ ಕೇವಲ ಐನೂರು ಮೀಟ್ರು, ಜೊತೆಗೆ ಕೋಲಾರ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಜೊತೆಗೆ ಮೇನ್ ಆಗಿ ಬೆಂಗಳೂರು ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ ಈ ಜಮೀನಿಗೆ. ನೋಡ್ತಾ ಇದ್ದೀರಾ ನೋಡಿ ಸ್ನೇಹಿತರೆ, ಪಕ್ಕದೆಲ್ಲ agricultureland ಆಗಿದೆ. ಜೊತೆಗೆ ಇಲ್ಲಿ ತುಂಬ ರೇಟ್ ಜಾಸ್ತಿ. ನಾನು ನಿಮಗೆ ಕೊನೆಗೆ ಹೇಳ್ತೀನಿ ಇದರ ಜಮೀನಿನ ಬೆಲೆ. ನೋಡಿ, agricultureland ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇನ್ನು ಇವರ ನಂಬರ್ ಕೂಡ ನಾನು ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ, ನೀವು ಅವ್ರಿಗೆ ನೇರವಾಗೂ ಕೂಡ ಮಾಡ್ಬೋದು ಫೋನು, ನನಗೂ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ನಿಮಗೆ ಇತ್ತೀಚೆಗೆ ನಾನು ಹೊರಗಡೆ ಅಂದರೆ ಯಾವುದೇ ಹೊರಗಡೆ ಡಿಸ್ಟಿಕ್ಕಿಂದ ವೀಡಿಯೋ ಮಾಡಿದ್ರೆ ಅವರಿಗೆಲ್ಲ ನಿಮಗೆ ನೇರವಾಗಿ ಓನರ್ ನಂಬರೇ ಕೊಡ್ತೀನಿ, ಪರವಾಗಿಲ್ಲ. ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಲ್ಲಿನ ಯಾವುದೇ ಸಮಾಚಾರಗಳನ್ನು ಕೂಡ ನೀವು ತಿಳ್ಕೊಬೋದು, ಬೆಲೆಯನ್ನು ತಿಳ್ಕೊಬೋದು. ಜೊತೆಗೆ ಅಲ್ಲಿಗೆ ಸ್ಪಾಟ್ ವಿಸಿಟ್ ಕೊಟ್ಟು ನೀವು ಅಕ್ಕಪಕ್ಕದಲ್ಲಿ ಜಮೀನಿನ ಬೆಲೆಯನ್ನು ವಿಚಾರಿಸಿ ಅದಾದಮೇಲೆ ಇದನ್ನು ಖರೀದಿಸೋಕ್ಕೆ ಮುಂದೆ ಬೀಳಿ ಅಂತ ಹೇಳ್ತಾ, ನೋಡಿ ನೀವು ನೋಡ್ತಾ ಇದ್ದೀರಾ ಎಲ್ಲ ತುಂಬ ಚೆನ್ನಾಗಿದೆ ಮಣ್ಣೆಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ. ಜೊತೆಗೆ ನಾನು ನನ್ನ ಕಡೆಯಿಂದ ಈ ಜಮೀನನ್ನು ಆಸ್ಪತ್ರೆನೋ ಅಪಾರ್ಟ್ಮೆಂಟನೋ ಸೂಕ್ತವಾದ ಜಾಗ ಅಂತ ನನ್ನ ಅಭಿಪ್ರಾಯ. ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ. ನೀವು ಬೆಂಗಳೂರಿಂದ ಕೇವಲ ಐದೈದು ಐವ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ ಅಷ್ಟೇ, ತುಂಬ ದೂರ ಏನೂ ಆಗಲ್ಲ. ಕೋಲಾರದಿಂದ ಕೇವಲ ಹದಿನೆಂಟು ಕಿಲೋಮೀಟ್ರು, ಕೆ ಜಿ ಎಫ್ ಕೂಡ ಹತ್ರ ಆಗುತ್ತೆ ಇಲ್ಲಿಗೆ. ಇನ್ನು ಕೊನೆಯದಾಗಿ ನಾನೀಗಾಗಲೇ ಎಲ್ಲ ವಿಚಾರಗಳನ್ನು ಹೇಳಿದ್ದೀನಿ. ಕೆಲವೊಂದು ವಿಚಾರಗಳನ್ನು ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಜೊತೆಗೆ ಅಂಥ ವಿಚಾರಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಅವನು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತಪ್ಪದೇ ಅದರ ಪಾಲಿಸಿ ಅದನ್ನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇದರ ಕೊನೆಗೆ ಈ ಜಮೀನಿನ ಬೆಲೆ ಒಂದು ಗುಂಟೆ ಐದೂವರೆ ಲಕ್ಷ. ಮತ್ತೆ ಹೇಳ್ತಾ ಇದ್ದೀನಿ, ಎಕರೆಗೆಲ್ಲ ಒಂದು ಗುಂಟೆ ಐದೂವರೆ ಲಕ್ಷ. ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಗುಂಟೆ ಐದೂವರೆ ಲಕ್ಷ. ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಟ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.